ಏನಿದ್ರು ಭಾಳಷ್ಟು ಹೋರಾಟ ಮಾಡ್ಕೊಂಡು ಬಂದು ಒಂದು ಪ್ರತಿಫಲ ಸಿಕ್ಕಿದೆ, ಒಂದು ಒಳ ಮೀಸಲಾತಿ ಜಾರಿಗೆ ಆಗಿದೆ. ಇದು ಇನ್ನೂ ರಾಜ್ಯಪಾಲರ ಅಂಗಳಕ್ಕೆ ಹೋಗಿಲ್ಲ. ನೀವು ಕೇಳ್ತಾ ಇರೋದು 1%. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಿವೇಚನೆಗೆ ಬಿಟ್ಟಿದ್ದು ನಿಮ್ಗೆ 1%. ಈ ಒಂದು ಇಶ್ಯೂ ಬಂದು ರಾಜ್ಯಪಾಲರ ಅಂಗಳಕ್ಕೆ ಹೋದರೆ ನಿಮಗೆ ಅತಿ ಶೀಘ್ರದಲ್ಲೇ ನೆರವೇರುತ್ತೆ ಅಂತ ಭರವಸೆ ಇದೆಯಾ?
ಸರ್, ರಾಜ್ಯಪಾಲರ ಅಂಗಳಕ್ಕೆ ಹೋದರೆ ಅತಿ ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಯುತ್ತೆ. ಆದರೆ ರಾಜ್ಯಪಾಲರ ಅಂಗಳಕ್ಕೆ ಈ ವಿಷಯ ತೆಗೆದುಕೊಂಡೋಗೋರು ಯಾರು? ಯಾಕಂದರೆ ಈ ಮೂಲತಃ ಇವರು ಅಲೆಮಾರಿಗಳು. ಈ ಅಲೆಮಾರಿಗಳ ಬಗ್ಗೆ ಅಲೆಮಾರಿಗಳನ್ನು ಸಪೋರ್ಟ್ ಮಾಡೋರು ಯಾರು? ಈಗ ನಮಗೆ ಈಗ ನಮ್ಮ ಅಲೆಮಾರಿಗಳು ಅಂತಂದಾಗ ಊರಿಂದ ಊರಿಗೆ ಅಲ್ಕಂತ ಒಂದು ಹೋರಾಟ ಮಾಡಿದ್ವಿ ಸರ್ ನಾವು ಎಲ್ಲರೂ ಸೇರಿ. ಎಲ್ಲ ಅಲೆಮಾರಿಗಳು 49 ಜಾತಿ ಮತ್ತು 10 ಸೂಕ್ಷ್ಮ ಜಾತಿಗಳನ್ನ ಸೇರಿಸಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿ ಇಲ್ಲೇ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದರೆ ಅದಕ್ಕೆ ಒಬ್ಬರೇ ಒಬ್ಬರು ಬಂದು ನಮ್ಮದೊಂದು ಮನವಿ ಪತ್ರ ಕೂಡ ತಗೊಳ್ಳಿಲ್ಲ. ಆದರೆ ಈ ನಮ್ಮ ಅಲೆಮಾರಿಗಳ ಮೀಸಲಾತಿ ಬಗ್ಗೆ ತಗೊಂಡೋಗಿ ರಾಜ್ಯಪಾಲರ ಬಗ್ಗೆ ಆಗಲಿ ಅಥವಾ ಸೆಂಟ್ರಲಲ್ಲಾಗಲಿ ರಾಹುಲ್ ಗಾಂಧಿ ಅವ್ರಿಗಾಗಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾಗಲಿ ನಮ್ಮ ಬಗ್ಗೆ ಪ್ರಚಾರ ಮಾಡೋರು ಯಾರು ಸರ್? ಅಲೆಮಾರಿಗಳ ಬಗ್ಗೆ ಪ್ರಚಾರ ಮಾಡೋರು ಯಾರು? ಇವತ್ತು ಅಲೆಮಾರಿಗಳು ಅಷ್ಟೆಲ್ಲ ಬಂದು ಹೋರಾಟ ಮಾಡ್ಬೇಕಂದ್ರೆ ಬಹಳ ಮುಖ್ಯವಾಗಿ ಅವ್ರಿಗೆ ನಿಜವಾಗ್ಲೂ ನೀವು, ನಾನು ಇದೇ ವಿಚಾರದ ಬಗ್ಗೆ ಸಂಶೋಧನಾ ವಿದ್ಯಾರ್ಥಿ ಸರ್, ನಾನು ಚನ್ನದಾಸ ಸಮುದಾಯ ಅಲೆಮಾರಿ ಸಮುದಾಯದ ಬಗ್ಗೆ. ಆದರೆ ಇವತ್ತು ನಾನು ಎಲ್ಲ ಕಡೆ ಫೀಲ್ಡ್ ವರ್ಕ್ ಹೋದರೆ ಇವತ್ತು ನಿಜವಾಗ್ಲೂ ಅವ್ರಿಗೆ ಎಷ್ಟೋ ಜನ ಗುಡಿಸಲುಗಳಲ್ಲಿ ಬದುಕ್ತಾ ಇದ್ದಾರೆ. ಆಮೇಲೆ ಸ್ನಾನ ಮಾಡೋಕ್ಕೆ ಅವ್ರ ಮೂಲಭೂತ ಸೌಕರ್ಯಗಳಿಲ್ಲ ಸರ್. ಮಹಿಳೆಯರಂತೂ ಅತಿ ಶೋಚನೀಯ. ನೀವು ಶಿಕ್ಷಣದ ಬಗ್ಗೆ ಕೇಳ್ರಿ, ಈಗ ನೀವೊಂದು ಪ್ರಶ್ನೆ ಕೇಳಿದ್ರಿ ನಾಯಕತ್ವ ಗುಣ ಅಂತ. ಅದು ನಾಯಕತ್ವ ಗುಣ ಬೆಳಿಬೇಕಂದಾಗ ಅದು ಬಹಳ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ. ಆ ಶಿಕ್ಷಣ ಮಟ್ಟ ಇವ್ರಿಗೆ ತುಂಬ ಹಿಂದಿದೆ. ನಾಗಮೋಹನ್ ದಾಸ್ ಆಯೋಗದಲ್ಲೇ ಹೇಳಿದ್ದಾರೆ ಅಲೆಮಾರಿಗಳಿಗೆ ಶಿಕ್ಷಣ ಮಟ್ಟ ತುಂಬ ಹಿಂದಿದೆ ಅಂತ. ಒಳ ಮೀಸಲಾತಿಯ ಉದ್ದೇಶ ಏನು ಸರ್? ಒಳ ಮೀಸಲಾತಿಯ ಉದ್ದೇಶ ಏನಪ್ಪ ಅಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವ್ರಿಗೆ ಮೀಸಲಾತಿ ಕೊಡಬೇಕು ಅನ್ನೋದು ಒಳ ಮೀಸಲಾತಿಯ ಬಹಳ ಮುಖ್ಯ ಉದ್ದೇಶ. ಆದರೆ ಈ ಅಲೆಮಾರಿಗಳನ್ನು ಯಾರು ಗುರುತಿಸಿದ್ದಾರೆ? ಇವತ್ತಿನವರೆಗೂ ಯಾರೂ ಗುರುತಿಸಿಲ್ಲ. ಯಾಕಂದ್ರೆ ಇವ್ರನ್ನ ರಾಜರ ಕಾಲದಲ್ಲಿ ಇವ್ರನ್ನ ಏನು ಮಾಡಿದ್ರು, ಒಬ್ರು ಕಲಾವಿದರನ್ನಾಗಿ ಇವ್ರನ್ನ ಬಳಸ್ಕೊಂಡ್ರು, ಧರ್ಮ ಪ್ರಚಾರಕರನ್ನಾಗಿ ಬಳಸ್ಕೊಂಡ್ರು, ಎಲ್ಲದನ್ನು ಬಳಸ್ಕೊಂಡ್ರು. ಅವಾಗ ಹೆಂಗೆ ಬಳಸ್ಕೊಂಡ್ರು, ಇವಾಗೂ ಹಂಗೆ ರಾಜಕೀಯ ಪಕ್ಷಗಳು ಇವ್ರನ್ನ ಪ್ರಚಾರಕರನ್ನಾಗಿ ಬಳಸ್ಕೊಳ್ತಿದ್ದಾರೆ. ಅಷ್ಟು ಬಿಟ್ಟರೆ ಇವ್ರಿಗೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೊಡ್ತಾರಾ? ಎಲ್ಲಿ ಕೊಡ್ತಾರೆ? ಈ ಬಲಿಷ್ಠ ಸಮುದಾಯದವರು ನಾಯಕರಾಗ್ತಾರೆ, ಈಗ ಅವ್ರವ್ರ ಸಮುದಾಯದವರು ಅವ್ರವ್ರು ನಡ್ತಾರೆ. ನೀವು ಕರ್ನಾಟಕದಲ್ಲಿ ನೋಡಿ, ಒಬ್ಬ ಒಬ್ಬ ಈ ಅಲೆಮಾರಿ ಸಮುದಾಯಗಳ ಒಬ್ಬರು MLA MPಗಳಿಲ್ಲ. ಈಗ ಹೆಂಗೆ ನೀವು ಯಾರ ಅಂಗಳಕ್ಕೆ ನೀವು ರಾಜ್ಯಪಾಲರ ಅಂಗಳಕ್ಕೆ ತಗೊಂಡೋಗಿ ಮಾಹಿತಿ ಕೊಡೋರು ಯಾರು? ಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋರು ಯಾರು? ಇಲ್ಲಿ ಮನೆಗೊಬ್ಬ ಲೀಡ್ರು, ಇವ್ರಿಗೆ ಇವರೇ ಲೀಡರ್ಗಳಾಗ್ತಾರೆ. ಆದರೆ ಎಲ್ಲ ಸಮುದಾಯವನ್ನು ಬೆಳೆಸೋರು ಯಾರು? ತಾನು ಬೆಳೆದು ಇವತ್ತು ಸಂಘಟನೆಗಳು ಹೇಗಾಗಿದ್ದಾವೆ ಅಂತಂದರೆ ತಾನು ಬೆಳೆದ್ರೆ ಸಾಕು, ತನ್ನ ಕುಟುಂಬ ಬೆಳೆದ್ರೆ ಸಾಕು ಅಂತ. ಆ ಅಲೆಮಾರಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಯಾರು ಸರ್? ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡ್ಸಾರ ಯಾರು? ಇವ್ರಿಗೆ ಶಿಕ್ಷಣ ಕೊಡ್ಸಾರ ಯಾರು? ನೀವು ಎಷ್ಟೋ ಕಡೆ ಹೋಗಿ, ಈ ಕಡೆ ಉತ್ತರ ಕರ್ನಾಟಕದ ಕಡೆ ಹೋಗಿ ಅವ್ರಿಗೆ ಮನೆಗಳಿಲ್ಲ ಸರ್, ಆಧಾರ್ ಕಾರ್ಡ್ಗಳಿಲ್ಲ, ರೇಷನ್ ಕಾರ್ಡ್ಗಳಿಲ್ಲ. ಬಚ್ಚ ಅವರು, ನಾನು ಮೊನ್ನೆ ಒಂದು ಗಿಣಿಗೆರೆ ಅಂತ ಊರಿಗೆ ಹೋಗಿದ್ದೆ. ಅಲ್ಲಿ ನಿಜವಾಗ್ಲೂ ನೋಡಿದ್ರೆ 60 ಕುಟುಂಬಗಳಿದಾವೆ ಸರ್. ಆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾರೆ, ಮಕ್ಕಳಿಗೆ ಶಿಕ್ಷಣ ಇಲ್ಲ.
ಯಾರು ಸರ್ ಇವನ್ನೆಲ್ಲ ಹೇಳೋರು? ರಾಜಕೀಯ ಲೀಡರ್ಗಳು ಬರ್ತಾರೆ, ಮತ ಕೇಳ್ತಾರೆ, ಓಟ್ ಹಾಕ್ತಾರೆ, ನಾಳೆ ಬರ್ರಪ್ಪ ನಿಮ್ಗೆಲ್ಲ ಮಾಡಿಸ್ತೀವಿ ಅಂತಾರೆ, ಅರ್ಧ ಎಣ್ಣೆ ಇದನ್ನ ಮಾಡ್ತಾರೆ, ಇದು ಮಾಡ್ತಾರೆ, ಆಮೇಲೆ ಅವ್ರನ್ನ ಸಪೋರ್ಟ್ ಮಾಡೋರು ಯಾರು? ಮತ್ತೆ 5 ವರ್ಷ ಆದ್ಮೇಲೆ ಮತ್ತೆ ಬರ್ತಾರೆ. ಮೂಲಭೂತ ಸೌಕರ್ಯಗಳಿಲ್ದರಿಗೆ ಮೀಸಲಾತಿ ಕೊಡ್ಬೇಕಂತಿರೋ ಉದ್ದೇಶ. ನೀವೇ ಹೇಳಿದ್ರಿ ಮೂಲಭೂತ ಸೌಕರ್ಯ, ಒಳ ಮೀಸಲಾತಿ ಉದ್ದೇಶನೇ ಅದು. ಯಾರಿಗೆ ಮೂಲಭೂತ ಸೌಕರ್ಯಗಳಿಲ್ವೋ, ಯಾರು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಾರೋ ಅವ್ರಿಗೆಲ್ಲರಿಗೂ ಸೌಲಭ್ಯ ಕೊಡ್ಬೇಕಂತ. ಆದ್ರೆ ಯಾಕೆ ಕೊಡ್ತಾ ಇಲ್ಲ ಸರ್ಕಾರ? ಅಂದರೆ ಬಲಿಷ್ಠರಿಗೆ ಮಾತ್ರ ಸರ್ಕಾರನ? ಅಂದರೆ ಬಲಿಷ್ಠರು ಯಾರು ಜನಸಂಖ್ಯೆ ಜಾಸ್ತಿ ಇದೆಯೋ, ರಾಜಕೀಯವಾಗಿ ಯಾರು ಪ್ರಾತಿನಿಧ್ಯ ಇದೆಯೋ ಅವ್ರಿಗೆ ಮಾತ್ರ ಸರ್ಕಾರನ? ಅಲೆಮಾರಿಗಳಿಗಿಲ್ವಾ? ಅಲೆಮಾರಿಗಳಿಗೆ ಭಾರತದ ಪ್ರಜೆಗಳಲ್ವಾ? ಅವ್ರನ್ನ ಯಾಕೆ ಗುರ್ಸಲ್ಲ? ಅಲೆಮಾರಿ ಅಂತಾನೆ ಗುರ್ಸೋದೇ ಇಲ್ಲ. ಅವ್ರು ಗುರ್ಸಿದ್ರು ಫಸ್ಟ್ ಸಿದ್ದರಾಮಯ್ಯ ಅವರು ಅಲೆಮಾರಿಗಳ ಬಗ್ಗೆ ಒಂದು ನಿಗಮ ಮಾಡಬೇಕು ಅಂತ ಹೇಳಿದ್ರು. ಹೌದು, ನಿಗಮ ಮಾಡಿದ ಎಷ್ಟು ಜನಕ್ಕೆ ಸಿಕ್ಕಿದೆ ಸೌಲಭ್ಯಗಳು? ನೀವು ಉತ್ತರ ಕರ್ನಾಟಕದ ಕಡೆ ಹೋಗಿ ಒಂದೊಂದು ಕಡೆ ಪ್ರಾದೇಶಿಕವಾಗಿ ಹಲವಾರು ಹೆಸರುಗಳಿದ್ದಾವೆ ಇವಕ್ಕೆ. ಕುಲಶಾಸ್ತ್ರ ಅಧ್ಯಯನಗಳಾಗ್ತಾ ಇಲ್ಲ. ಅಧ್ಯಯನಗಳಿಗೆ ನೀವು ಹೋದರೆ ನೀವು ಸೋರ್ಸ್ ಸಿಗ್ತಾ ಇಲ್ಲ. ಹೇಗೆ ಇದನ್ನು ಅಲೆಮಾರಿಗಳನ್ನು ನೀವು ಹೇಗೆ ಐಡೆಂಟಿಫಿಕೇಶನ್ ಮಾಡ್ತೀರಿ? ಅವ್ರ ಸೌಕರ್ಯಗಳನ್ನು ಹೇಗೆ ಕೊಡಿಸ್ತೀರಾ? ಹಾಗಾಗಿ ಈ ಮೀಸಲಾತಿ ಅನ್ನೋದ್ರಲ್ಲಿ ಎಲ್ಲಾದರೂ ಒಂದೋ ಎರಡು ಸರ್, ಅಲೆಮಾರಿಗಳಿಗೆ 2% ಆದರೂ ಕೊಡ್ಬೇಕು ಸರ್, 1% ಅಲ್ಲ, ಅದು ನಮ್ಮ ಹಕ್ಕು, 2% ಕೊಡಬೇಕು
ಸರ್. ನಿಮ್ಮ ಅಕ್ಕ ಕೇಳ್ತಾರೆ, ಒಟ್ಟಾರೆಯಾಗಿ ನೀವು ಪಟ್ಟಿರೋ ಶ್ರಮಕ್ಕೆ ಒಂದು ಸೂಕ್ತ ಸ್ಪಂದನೆ ಪ್ರತಿಫಲ ಸಿಗುತ್ತೆ ಅಂದ್ಕೊಂಡಿದ್ರೆ ಇನ್ನೂ ಭಾಳಷ್ಟು ಇನ್ನೇನಾದರೂ ಇವರು ಸರ್ಕಸ್ ಮಾಡಿ ಡಿಲೇ ಮಾಡ್ತಾರೆ ಹೇಗೆ ಸರ್ ಇದೆಲ್ಲ?
ಸರ್. ಸಿಗುತ್ತೆ ಅನ್ನೋದು ನಾವು ಎಲ್ಲಿ ಸರ್ ಈಗ ಇಷ್ಟು ದಿನದಿಂದ ಮಾಡ್ತಾ ಇದೀವಿ, ಯಾರು ಒಬ್ಬ ಇಷ್ಟೆಲ್ಲ ಯಾಕೆ ಸರ್? ಇವು ಪ್ರಜೆಗಳಲ್ವಾ? ನಾವು ತಾನೇ ಅವ್ರನ್ನ ಇವ್ರನ್ನ ಎಲೆಕ್ಷನ್ ಮಾಡಿ ವೋಟ್ ಮಾಡಿ ಅವ್ರನ್ನ ಗೆಲ್ಸಿರೋದು. ಅವ್ರು ಯಾರ ಹತ್ರ ಬಂದು ಕೇಳಿದಾರೆ ಸರ್? ಯಾವ ಅಲೆಮಾರಿಗಳ ಹತ್ರ ಬಂದು ಕೇಳಿದ್ದಾರೆ? ಯಾರ ಹತ್ರ ಒಬ್ಬರ ಹತ್ರ ಬಂದು ಒಂದು ಈ ಸಮಾವೇಶ ಈ ಸಭೆಗೆ ಬಂದು ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ? ಹೇಗೆ ಇವರನ್ನ ನಾವು ನಂಬೋದು
ಸರ್? ನೀವು ಮಾತಾಡೋವಾಗ ನಮ್ಮ ಅಣ್ಣ ತಮ್ಮಂದರು ನಮ್ಮ ಬಳಗ ಅಂತೀರಲ್ಲ, ಅವರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಸರ್?
ಸರ್? ಜನ ಸಪೋರ್ಟ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಅದರಲ್ಲಿ ಬೇರೆ ಮಾತಿಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ರಾಜಕೀಯ ವ್ಯಕ್ತಿಗಳು ಸಪೋರ್ಟ್ ಮಾಡಬೇಕು. ಯಾರು ಈ ಆಡಳಿತವನ್ನು ನಡೆಸ್ತಿದ್ರಲ್ಲ ಅವ್ರು ಸಪೋರ್ಟ್ ಮಾಡಬೇಕು. ಜನ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಜನ ತುಂಬ ಜನ ಬರ್ತಾರೆ, ನಮ್ಮ ಬಗ್ಗೆ ಅಲೆಮಾರಿಗಳ ಬಗ್ಗೆ ಕಾಳಜಿ ಇದೆ, ಅಲೆಮಾರಿಗಳ ಬಗ್ಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಯಾರು ಆಡಳಿತದ ಚುಕ್ಕಾಣಿ ಹಿಡಿದಿದಾರಲ್ಲ ಅವ್ರು ಇದಕ್ಕೆ ಸಪೋರ್ಟ್ ಮಾಡಬೇಕು, ಅವ್ರು ಮನಸ್ಸು ಮಾಡಬೇಕು. ಅವ್ರು ಮನಸ್ಸು ಮಾಡಿದರೆ ಮಾತ್ರ ಯಾವುದೇ ಆಗಲೂ ಸಾಧ್ಯ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಅಲೆಮಾರಿಗಳಿಗೆ ಬಹಳ ಮುಖ್ಯವಾಗಿ ಶಿಕ್ಷಣ ಬೇಕು ಸರ್. ಶಿಕ್ಷಣ ತುಂಬ ಸಮಸ್ಯೆ ಇದೆ, ಯಾರಿಗೂ ಎಜುಕೇಷನ್ನೇ ಸಿಗ್ತಾ ಇಲ್ಲ. ಈಗಿರುವ ಖಾಸಗೀಕರಣ, ಔದ್ಯೋಗೀಕರಣ ಎಲ್ಲ ಖಾಸಗೀಕರಣ ಮಾಡಿ ಸರ್ಕಾರದ ಶಾಲೆಗಳಿಗೆ ಮಕ್ಕಳೇ ಹೋಗ್ತಾ ಇಲ್ಲ. ತುಂಬ ಸಮಸ್ಯೆಗಳಿದೆ. ಇವರಿಗೆ ದಯವಿಟ್ಟು 2% ಮೀಸಲಾತಿ ಬೇಕು, 1% ಅಲ್ಲ 2%. ನೀವು ಬನ್ನಿ, ನೀವು ಕ್ಷೇತ್ರ ಕಾರ್ಯ ಮಾಡಿರಿ, ಗೊತ್ತಾಗುತ್ತೆ ಸಮಾಜದ ಎಷ್ಟು ಜನ ಸ್ಥಿತಿಗತಿ ಹೇಗಿದ್ದಾರೆ ಅಂತ. Thank you sir.